ಸಾರಿ ಅಂಗಡಿ ಮಾರ್ಕೆಟ್ ನೋಡ್ರಿ ಇದೆಲ್ಲ ಪೂರ್ತಿ.
ಬಕ್ಕ ಆಮೇಲೆ ನಿಮ್ಗೆ ಯಾವುದೇ ಕಾರ್ಯಕ್ರಮ ಇರಲಿ, ಸಣ್ಣ ಪುಟ್ಟ ಕಾರ್ಯಕ್ರಮ ಇರಲಿ, ಎಲ್ಲದಕ್ಕೂ ಕೊಡ್ಲಿಕ್ಕೆ ತಗೊಳ್ಳಿಕ್ಕೆ, ಮದುವೆ ಮದುಮಗಳಿಗೆ ಎಲ್ಲ ಆಲ್ ಇನ್ ಒನ್ ಎಲ್ಲ saree ಸಿಗುತ್ತೆ.
ಹಾ ರೀ ಹಾ ರೀ ಹಾ ರೀ ಹಾ ರೀ ಇವೆಲ್ಲ ಹೋಲ್ಸೇಲ್ ಅಂಗಡಿ ನೋಡಿ ಸ್ನೇಹಿತರೆ. ಇಲ್ಲ ಇಲ್ಲ ಎಲ್ಲ ಹೋಲ್ಸೇಲ್ ಅಂಗಡಿ ಇವೆಲ್ಲ ಅಂಗಡಿನ. ಜೈನಮ್ಮ. ಆಮೇಲೆ ನೋಡ್ರಿ ನೋಡ್ರಿ ಅಲ್ಲಿ ನಾವು ಒಳಗ್ ಹೋಗಿ ಹಿಂಗಾಶ್ ಬಂದ್ವು ಸ್ನೇಹಿತರೆ, ಹಿಂಗ್ ಬಂದ್ವಲ್ಲ.
ಜೈನಮ್ಮ ಎನ್ ಆರ್
ಇದ ಇದು ಬೆಳಗಾವಲ್ಲಿ ಅಂದ್ರೆ ಇನ್ನ ಕೆಳಗ್ರಿ ಸಾರಿ ಅಲ್ಲ, ಹೋಲ್ಸೇಲ್ ಸಾರಿ ಅಂಗಡಿ ಇನ್ನು ಕೆಳಗೇನ್ರಿ?
ಬೇರೆ ಬೆಳಗಾವಿ. ಹಾಂ, ಇನ್ನು ಕೆಳಗೆ. ಜೈನಮ್ಮ ಎನ್ ಆರ್ ಅಲಿಯಂತ.
ಮೇನ್ ಮೇನ್ ಯಾವ್ರಿ ಅದ್ರ ಚಲೋ ಚಲೋ ಅಂಗಡಿ ಯಾವ್ದಾವ?
ಜೈನಮ್ಮ ಐತಿ ನೋಡ್ರಿ, ಚಲೋ ಐತಿ.
ಜೈನಮ್ಮ. ಆಮೇಲೆ ಅಂದ್ರೆ ಸ್ನೇಹಿತರ ಈಗ ಅದು ಯಾವ್ದೋ ಬೆಳಗಾವ್ ಗಲ್ಲಿ, ಬೆಳಗಾವ್ ಗಲ್ಲಿಗೆ ಹೋಗ್ಬೇಕು ನಾವು. ಲಾಸ್ಟ್ ಟೈಮ್ ಬಂದಿದ್ದು ಹೋಗಿದ್ವಲ್ಲ ಬೆಳಗಾವ್ ಗಲ್ಲಿ ಸ್ನೇಹಿತರೆ. ಇಲ್ಲೆಲ್ಲ ಎಲ್ಲ ಸಾರಿದ ಸಿಗ್ತೈತಿ. ಇಲ್ಲೇ ಜೈನಮ್ ಅಂತೇಳಿ ಒಂದು ಸಾರಿ ಅಂಗಡಿ ಐತಂತ ನೋಡೋಣ ಬರೀ ಹೋಗೋಣ. ನೋಡ್ರಿ ಇಲ್ಲೆಲ್ಲಾ ತರ ಸಾರಿ ಅಂಗಡಿಗಳ. ನೀವು ಬಿಸಿಲಾದ್ರೆ ಕಬ್ಬು ಕಬ್ಬಿನ ಹಾಲು ಕುಡಿಬೋದು ಸ್ನೇಹಿತರೆ. ಇಲ್ಲಿ ಇಲ್ಲೆಲ್ಲ ನೋಡ್ರಿ, ಏನೈತಲ್ಲ ಇದೆಲ್ಲ ಸಾರಿ ಐಟಮ್. ಈ ಅಂಗಡಿಗೆ ಬಂದ್ಬಿಡ್ರಿ ನೀವು ಜನಿಮ ಏಕದಮ್ ಖತರ್ನಾಕ್ ಮತ್ತೆ ಏಕದಮ್ ಬೆಸ್ಟ್. Hubli ಒಳಗ ಕಂಚಕಾರ ಗಲ್ಲಿ ಒಳಗ ಸಿಗ್ತೈತಿ ನಿಮ್ಗೆ ಸ್ನೇಹಿತರೆ. ನೋಡ್ರಿ ಇದೈತಲ್ಲ, ಇದೆಲ್ಲ ಕಂಚಕಾರ ಗಲ್ಲಿ ಇದೆ ನೋಡ್ರಿ. ನೋಡ್ರಿ ಅದೇ ಬಾಳ ರಶ್ ಐತಿ ಇದು. ಜೈನಮ್ ಜೈನಮ್
ಶಂಕರ ಮಠ ಹುಬ್ಬಳ್ಳಿ.
ಜೈನಮ್ ಸ್ನೇಹಿತರೆ ನೋಡ್ರಿ, ಜೈನಮ್ ಅಂತೇಳಿ ಇದ ಸಾರಿ ಶಾಪ್ ನೋಡ್ರಿ. ಒಳಗ ಹೋಗದ ಅದಿಲ್ದಂಗ ಎಲ್ಲ ಹೌದ್ರಿ ಆಗದಿದೆ. ಸಾರಿದ್ ಬಾಳ ಅಂತೇಳಿ ಬಾಳ ಮಂದಿ ಲೇಡೀಸ್ ಬಾಳ ಮಂದಿ ಕೇಳತ್ತಿದ್ರು ಎಲ್ಲಿ ಚಲೋ ಅಂಗಡಿ ಅದಾವ ಸಾರಿದ. ಆಮೇಲೆ ಹೋಲ್ಸೇಲ್ ಅಂಗಡಿ ಇಲ್ಲಿ ಚಲೋ ಐತಲ್ರಿ, ಚಲೋ ಐತಲ್ಲ.
ಕೊಡ್ರಿ, ಗಿರಾಕಿ ಬಾ ಕೊಡ್ರಿ.
ಹಾ ರೀ, ಎಲ್ಲಾ ತರ. ಇದು ಕರೆಕ್ಟ್ ಅಡ್ರೆಸ್ ಎಲ್ಲಿ ಬರ್ತೈತ್ರಿ? ಇದ್ರ ಅಡ್ರೆಸ್ ಏನ್ ಇದ್ರದ?
ಇದು ಕಂಚಗರ್ಗಲ್ಲಿ ಅಂತಾರೆ.
ಕಂಚಗಾರ್ ಗಲ್ಲಿ, ಕಂಚಗಾರ್ ಗಲ್ಲಿ.
ಹಾ, ಹೇಳ್ರಿ ಸಾಹೇಬ್ರೆ, ತೋರ್ಲ.
ಸರ ವಿಡಿಯೋ ತಗೋತೇನ. ಮಂದಿ ಬಾಳ ಮಂದಿ ಏನಂತಾರ ಲೇಡೀಸ್ ಸಬ್ಸ್ಕ್ರೈಬ್ ಅದಾವ್ರ ಲೇಡೀಸ್ ಹೋಲ್ಸೇಲ್ ಸಾರಿ ಅಂಗಡಿ ಹಾಕ್ರಿ ಅನ್ನತಾರ ಹುಬ್ಳಿದ.
ಓಕೆ. ಹಾ
ನಮ್ಮ ಮನ್ಯಾಗ ಅದು ಅರ್ವಿದು ಮಾರೋರ್ ಇದ್ರ ಅದೇನ್ರ ಬೇಕಂತಂದ್ರ ಹಾಕಂತಾರ.
ಹಾ
ನಿಮ್ ಕಡೆ ಹೋಲ್ಸೇಲ್ ಮತ್ತೆ ರಿಟೇಲ್ ಎಲ್ಲಾ ಐತೇನ್ರಿ?
ಎಲ್ಲ ಎಲ್ಲ ಆಲ್ ಇನ್
ಓಕೆ ಇದ್ರ ನೋಡ್ರಿ, ಇದು ಅಂಗಡಿ ಒಳಗ ಕಾಲಿಡಾಕ ಜಾಗ ಇಲ್ಲ. ಎಲ್ಲಾ ತರ ಸರಿ ಸರ್. ಏನೇ ನಿಮ್ ಕಡೆ ಯಾವ್ಯಾವ ಐಟಮ್ ಸಿಗೋ ಸರ್ ಹೇಳ್ಬಿಡ್ರಿ ಒಂದ್ಸಲ.
ಆಲ್ ಇನ್ ಎಲ್ಲ ಐಟಮ್. ಮದುವೆ ಸಮಾರಂಭಕ್ಕ, ಆಮೇಲೆ ನಿಮ್ಗೆ ಯಾವುದೇ ಕಾರ್ಯಕ್ರಮ ಇರಲಿ, ಸಣ್ಣ ಪುಟ್ಟ ಕಾರ್ಯಕ್ರಮ ಇರಲಿ, ಎಲ್ಲದಕ್ಕೂ ಕೊಡ್ಲಿಕ್ಕೆ ತಗೊಳ್ಳಿಕ್ಕೆ, ಮದುವೆ ಮದುಮಗಳಿಗೆ ಎಲ್ಲ ಆಲ್ ಇನ್ ಒನ್ ಎಲ್ಲ saree ಸಿಗುತ್ತೆ.
ಹಾ ರೀ ಹಾ ರೀ ಹಾ ರೀ ಹಾ ರೀ. ಪ್ರೈಸ್ ಎಲ್ಲಿಂದ ಸ್ಟಾರ್ಟ್ ಆಗ್ತೈತ್ರಿ?
ಎಲ್ಲ ಸ್ಟಾರ್ಟ್ ಒಂದ್ ನೂರ ಹತ್ತು, ಕಡಿಮೆ ಏನಾದ್ರು ಒಂದ್ ನೂರ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಅಗದಿ ಕಡಿಮೆ ಅಂದ್ರೆ
ಆಲ್ ಇನ್ ಒನ್ ಅಪ್ ಒಂದ್ ಲಕ್ಷದವರೆಗೆ ಎಲ್ಲ ಸಿಗುತ್ತೆ.
ಸಿಗ್ತೈತೆ. ಓಕೆ ನೋಡಿದ್ರ ಸ್ನೇಹಿತರೆ, ಇದು ಎಕ್ಸಾಕ್ಟ್ ಅಂಗಡಿ ಎಲ್ಲಿ ಬರ್ತೈತ್ರಿ ಇದು?
ಹೌದು, ಇದು ಎಕ್ಸಾಕ್ಟ್ ಇಲ್ಲೇ ಕಾಳಂ ನಕ್ಷಿ ಶಂಕರ್ ಮಠದ ಇದ್ರಿಗೆ ಜೈನಂ ಸಿಂಡಿಕೇಟ್ ಅಂತ.
ಹಾ, ಓಕೆ. ಮೊಬೈಲ್ ನಂಬರ್ ನಿಮ್ಮ ಕಾರ್ಡ್ ಒಂದು ಕೊಡ್ರಿ, ಕಾರ್ಡ್ ಕೊಡ್ರಿ ಸ್ನೇಹಿತರೆ. ಇಲ್ಲ ಐತ್ ನೋಡ್ರಿ, ಐತ್ಲಾ? ನೀವು ಅಡ್ರೆಸ್ ಫೋನ್ ಮಾಡಿ ಬರ್ರಿ. ಬೇಕಂದ್ರೆ ಮನ್ಯಾಗ ಹೋಲ್ಸೇಲ್ ನೀವು ಚಾಲೂ ಮಾಡೋದಿತ್ತಂದ್ರೆ ಬಂದ್ ಭೇಟಾಗ್ರಿ, ಸರ್ ಇರ್ತಾರ. ನಾವ್ ಒಂದ್ ರೌಂಡ್ ಅಂಗಡಿದೆಲ್ಲ ನೋಡ್ಕೊಂಡ್ ಬಂದ್ ಬಿಡ್ತೇನೆ ನೋಡ್ರಿ ಇಲ್ಲಿ. ನೋಡ್ರಿ ನೋಡ್ರಿ ಸ್ನೇಹಿತರೆ, ಈ ತರ ಅಂಗಡಿಗಳ ನೋಡ್ರಿ ನೋಡ್ರಿಲ್ರಿ ರಶ್. ಈ ತರ ಎಲ್ಲ ಅಂಗಡಿ. ಹಾ, ಚಾಲೂ ಐತ್ರಿ. ನೋಡ್ರಿ, ನಿಮ್ಗೆ ಯಾವ ತರ ಬೇಕು ಎಲ್ಲಾ ತರ.
तेरे
ಎನಿ ಟೈಮ್ ನೀವು ಬೇಕಾದಾಗ ಬರ್ರಿ. ಅತಿ ಕಡಿಮೆ ಅವ್ರು ಹೇಳಿದ್ರಲ್ಲ, ನೂರ ಹತ್ತು ರೂಪಾಯಿಂದ ಒಂದ್ ಲಕ್ಷ ಮಟನು ನಿಮ್ಗೆ ಸಿಕ್ಕತ್ತ ಅಂತ ಹೇಳಿದ್ರಲ್ಲ. ಐತ್ ನೋಡ್ರಿ ಕಾರ್ಡ್ ನಂಬರ್ ನೀವು ಸೇವ್ ಮಾಡ್ಕೋರಿ. ಸೇವ್ ಮಾಡ್ಕೊಂಡ ನೋಡ್ರಿ ನೋಡ್ರಿ ಸ್ನೇಹಿತರೆ, ಈಗ ಏನದಾರಲ್ಲ ಎಲ್ಲ ಇದು ಕಸ್ಟಮರ್ ಈಗ ಒಯ್ಯಾಕ್ ಬಂದಾರ ಎಲ್ಲ, ಇವರೆಲ್ಲ ಒಯ್ಯಾಕ್ ಬಂದಾರ. ಈಗ ನೀವು ಎನಿ ಟೈಮ್ ಬಂದ್ರೂ ರೀಸನೇಬಲ್ ರೇಟ್ ಒಳಗೆ ಸಿಗತ್ತೆ ಸ್ನೇಹಿತರ. ಇಲ್ಲಿ ನೋಡ್ರಿ, ಇಲ್ಲಿ ಜನ ಎಲ್ಲ ಕುಂತಾರ ಸ್ನೇಹಿತರೆ. ಇಲ್ಲಿ ತೆಗ್ಯಾತಾರ ನೋಡ್ರಿ, ಇಲ್ಲಿ ತೋರ್ಸಾತಾರ ನೋಡ್ರಿ ಈ ತರ ಸರಿ ನೋಡ್ರಿ ಈ ತರ.
Pant shirt अच्छा क्वालिटी Cotton shirt
ಏನ್ ಪ್ರೈಸ್ ಐತ್ರಿ ಇದು?
ಯಾವ್ದ್ರಿ? Two fifty two fifty pant shirt ಸರಿ ಸೆಟ್.
ಇವೆಲ್ಲ two fifty. okay ಓಕೆ, ಹೌದ್ರಿ.
ಹಾಂ ಸರ್,
ಓಕೆ, ಸಟ್ಟ ತಗೋಬೇಕೇನು ಸಿಂಗಲ್ ಪೀಸ್ ನಡೀತೈತ್ರಿ?
ಇವು ಹನ್ನೆರಡು ಪೀಸಿನ ಸೆಟ್ ಬರ್ತಾವೆ ಸರ್.
ಒಂದ್ ಸಟ್ಟ ಬರ್ತೈತೆ ಅಂದ್ರೆ ಇದು ಯಾವ್ದೋ ಶಾಪ್ ಗೀಪ್ ಓಪನ್ ಮಾಡೋರಿಗೆ ಅಥವಾ ಮನಿಯೊಳಗ ಅವ್ರು ಸೇಲ್ ಮಾಡೋದಿದ್ರು ಒಯ್ಬೋದು ಹೋಲ್ಸೇಲ್ ಒಳಗೆ.
ಅವ್ರಿಗೂ ನಡೀತೈತಿ.
ಓಕೆ, ಹಾ, ಮದ್ವೆ ಯಾರು ಹಾ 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 ಗಿಫ್ಟ್ ಅದು ಕೊಡಾಕ.
ಮತ್ತೆ ಮದುವೆ ಮದುವೆಗೆ ಏನಾದರೂ ಓಪನಿಂಗ್ ಇದೆ, ಕ್ವಾಂಟಿಟಿನಲ್ಲಿ ಬಲ್ಕ್ ಐಟಮ್ಸ್ ಬೇಕಾ ಗಿಫ್ಟ್ ಕೊಡೋಕೆ ಈಸಿ ಆಗುತ್ತೆ.
ಓಕೆ ಓಕೆ ಓಕೆ. ನೋಡಿ ಸ್ನೇಹಿತರೆ, ಅದು ಟೂ ಫಿಫ್ಟಿ ಅಂತ ನೋಡ್ರಿ.
ಇವೆಲ್ಲ ಎಮ್ ಆರ್ ಪಿ ಎಲ್ಲ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ.
ಎಷ್ಟು ಹೊರಗಡೆ ಹೊರಗಡೆ ಏನ್ರ ತಗೊಳಕ ಹಾ ಫಿಫ್ಟಿ ಪರ್ಸೆಂಟ್ ಆಫ್ ಕೊಡ್ತೀರಿ.
Five hundred rupees M R P ಇರುತ್ತೆ. ಹೋಲ್ಸೇಲಲ್ಲಿ ಸೀದಾ ಫಿಫ್ಟಿ ಪರ್ಸೆಂಟ್ ಆಫ್ ಆಗುತ್ತೆ. Two fifty rupees.
Okay, ಈಗ ಹೊರಗಡೆ ನೀವು ಐದ್ನೂರು ರೂಪಾಯಿ ಕೊಟ್ಟು ತಗೊಳ್ಳೋದು ಇಲ್ಲಿ ಟೂ ಫಿಫ್ಟಿ ಬೀಳ್ತೈತಿ.
Yes yes
ಒಂದ್ ಬಾಕ್ಸ್ ಒಳಗೆ ಎಷ್ಟು ಇರ್ತೈತ್ರಿ?
ಒಂದು ಬಾಕ್ಸಲ್ಲಿ ಹನ್ನೆರಡು ಪೀಸ್, ಟ್ವೆಲ್ ಪೀಸ್ ಒಂದು ಬಾಕ್ಸ್.
ಹನ್ನೆರಡು ಪೀಸ್. ಓಕೆ, ಸಾರಿನೂ ಹಂಗ ರೀ?
ಸಾರಿನೂ ಹಂಗ ರೀ, ಸಾರಿ ಬಾಕ್ಸ್ ಟು ಬಾಕ್ಸ್ ಬರುತ್ತೆ.
ಸಾರಿನೂ ಹಂಗ. ಓಕೆ,
ಫೋರ್ ಫೋರ್ ಪೀಸ್, ಏಟ್ ಪೀಸಿನ ಬಾಕ್ಸ್, ನಾಲ್ಕು ಪೀಸಿನ ಬಾಕ್ಸ್ ಇರುತ್ತೆ, ಇಲ್ಲಾಂದ್ರೆ ಎಂಟು ಪೀಸಿನ ಬಾಕ್ಸ್ ಇರುತ್ತೆ.
ಎಷ್ಟು ಇರ್ತಾವ್ರಿ ಅದ್ರಾಗ? ಏನ್ ರೇಟ್ ಬೀತೈತ್ರಿ ಅದ?
ಅದು ನಿಮ್ಗೆ hundred and ten rupees start, hundred and ten rupees start.
ನಾಲ್ಕು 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 ಪೀಸ್ ಹಾ ರೀ, ಹಾ, ನೂರ ಹತ್ತರಿಂದ ಸ್ಟಾರ್ಟ್ ಅಪ್ ಟು ನಿಮ್ಗೆ ಎಲ್ಲಿ ಅದ ಹೇಳಿದ್ರಿ ಸರ್ ಒಂದ್ Lakh mutton ಐತಂತ ಹೇಳಿ.
ಒಂದು ಲಕ್ಷ ಮಟ್ಟ ಐಟಮ್ ಸಿಗುತ್ತೆ. Up to one lakh. ಹಾ, ಒನ್ ಲ್ಯಾಕ್ ಮಟ್ಟ
ಈಗ ನಿಮ್ ಕಡೆ ಕಸ್ಟಮರ್ ಎಲ್ಲೆಲ್ಲಿಂದ ಬರ್ತಾರೆ ಇದಕ್ಕ?
ಕ್ವಾಲಿಟಿ ಅಚ್ಚಾ है. ನಮ್ಮಲ್ಲಿ ಸರ್ ಆಲ್ರೌಂಡ್
ಹಾ ರೀ, ಆಲ್ ರೌಂಡ್ ಎಲ್ಲಾ ಕಡೆಯಿಂದ. ಓಕೆ, ಅಂಗಡಿ ಅಂಗಡಿ ತೆಗಿಯೋರು ಇದ್ರು ಬರ್ತಾರ, ಹೊಸ ಅಂಗಡಿ ತೆಗಿಯೋರು ಇದ್ರು ಬರ್ತಾರೆ.
ವ್ಯಾಪಾರಸ್ಥರು
ಓಕೆ, ನೋಡಿ ಸ್ನೇಹಿತರ ಬರ್ರಿ.
ನಾನು ಮೊಬೈಲ್
ಆಮೇಲೆ ನಿಮ್ ಕಡೆ ಹೈಯೆಸ್ಟ್ ಇದ ಎಂದ ಹಾ ಹೈಯೆಸ್ಟ್ ಏನ್ ರೇಟ್ ಚಾಲೂ ಐತಂದ್ರಿ?
Silk Saree ಐವತ್ತು ಸಾವಿರ ಮಟ್ಟ ಇದೆ. ಸ್ಟಿಚಿಂಗ್ ಫಿಫ್ಟಿ ತೌಸಂಡ್ ಐವತ್ತು ಕಾಟನ್ ಪಾಲಿಸ್ಟರ್ ಸಿಗುತ್ತೆ.
ಏನ್ ರೇಟ್ ಒಂದ್ ಪೀಸಿಗೆ? ಐವತ್ ಸಾವಿರದ ಐತ್ರಿ. ಹಾ, ಹಾ, ಹೆಚ್ಚಿಗೆ ನಿಮ್ಮಲ್ಲಿ ಸೇಲ್ ಆಗುವಂತದ?
ಕಾಮನ್ಲಿ ಅವಾಗ ಸಿಲ್ಕ್ ಅಂತೂ ಮ್ಯಾರೇಜ್ ಸರ್.
ಹಾ ಹಾ ರೀ.
ಕಾಮನ್ ಟೈಮ್ ಅಂದ್ರೆ ಸಿಂಥೆಟಿಕ್ ಸಾರೀಸ್.
ಮದುಮಗಳಿಗಂತೂ ಒಯ್ಯಬೇಕು ಒಂದ್ ಯಾವ್ದಾರ ಚಲೋದ.
ಕಾಮನ್ ಟೈಮ್ ಅಂದ್ರೆ synthetic sarees, border saree, synthetic sarees, semi silk, art silk.
ಹಾ, ಅವು ಹೆಚ್ಚಿಗೆ ಹೋಗ್ತಾವ್ರಿ. ಹಾ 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 ಅವೆಲ್ಲ ಹೋಗ್ತಾವ. ಅವ್ ಏನ್ ಪ್ರೈಸ್ ಐತ್ರಿ ಅದ?
Three four hundred five start, ಮುನ್ನೂರು ನಾಲ್ಕುನೂರ್ಲಿಂದ ಸ್ಟಾರ್ಟ್.
ಚಲೋ ಚಲೋ ಕ್ವಾಲಿಟಿ.
ಹಾ, ಬೆಸ್ಟ್ ಕ್ವಾಲಿಟಿ. ಹೊರಗಡೆ ಐನೂರು ರೂಪಾಯಿ ಹೊರಗಡೆ ಮಾರೋ.
ಅದನ್ನ ಅದನ್ನ ನಾವು ಹೊರಗೆಲ್ಲಾರ ತಗೊಳಕ್ ಹೋದ್ರೆ ಎಷ್ಟು ಬೀಳ್ತೈತ್ರಿ ಅದು? ಫೈವ್ ಹಂಡ್ರೆಡ್ ಅಬವ್ ಬೀಳ್ತೈತಿ.
ಹಾ, ತ್ರೀ ತ್ರೀ ಫಿಫ್ಟಿ ಒಳಗೆ ನಿಮ್ಗೆ ಸಿಗ್ತದೆ.
ಓಕೆ ಓಕೆ ಇದ Hubli ಒಳಗ ಮತ್ ಬೇರೆ ಕಡೆ ಹೋಯ್ತಂದ್ರ ಒಂದ್ ನಾಲ್ಕನೂರ ಐದ್ನೂರು ರೂಪಾಯಿ ಮೇಲೆ ಹೋಗ್ತದ.
ಪ್ಲಸ್ ಹಂಡ್ರೆಡ್ ರುಪೀಸ್ ಪ್ಲಸ್ ಮಾಡಿ ಕೊಡ್ಬೇಕು.
ಹೌದು, ಕಡಿಮೆ ಅಂತ ಕೊಡಂಗಿಲ್ಲ.
ರಿಟೇಲ್ ಅಲ್ಲಿ ಕೊಡಾಕ್ ಬರಲ್ಲ. ಹೋಲ್ಸೇಲ್ ಪ್ರೈಸ್ ಅಂದ್ರೆ ನಮ್ದು ಕಂಪ್ನಿ ರೇಟಿಂಗ್ ಇರ್ತದೆ.
ಓಕೆ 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 ಈಗ ಹಳ್ಳಿ ಒಳಗೆ ಯಾರ ಈಗ ಅಂಗಡಿ ಅದು ಸ್ಟಾರ್ಟ್ ಮಾಡ್ಬೇಕಂತಂದ್ರ ಅವರು ಬಂದು ನಿಮ್ಗೆ ಭೇಟಿ ಆಗ್ಬೋದು. ಅದಕ್ಕೆ ನಂಬರ್ ತಗೊಂಡೇನಿ, ಹಾಕ್ತೀನಿ ಇದ್ರಾಗ ಹಾಕ್ತೇನೆ.
ಸಿಂಥೆಟಿಕ್.
Haliyal Betageri Vlog ಅಂತ ಹಾಕಿದ್ರೆ ಬರ್ತೈತಿ. ಇವೆಲ್ಲ ಮದ್ವಿದ್ ಜವಳಿ ತೆಗ್ಸಾಕ್ ಬಂದವ್ರ ಇರ್ಬೇಕ್ರಿ ಇವ್ರೆಲ್ಲ.
ಹೌದು ಸರ್, ಅದು ಮದುವೆ ಸೆಟ್, ಇದು ಮದುವೆ ಸೆಟ್.
ಹಾ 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 ನೋಡಿ ಸ್ನೇಹಿತರೆ, ಈ ಟೈಪ್ ಎಲ್ಲ saree ಇರ್ತಾವ ನೋಡ್ರಿ. ಇವೆಲ್ಲ ಏನ್ ರೇಟ್ ಇರ್ತೈತ್ರಿ ಇದು? ಇವ?
ಇವೆಲ್ಲ ಮೂರ್ ನಾಲ್ಕು ಐದು ಸಾವಿರ ಹತ್ತು ಸಾವಿರ ವೆರೈಟಿ ಬರ್ತವೆ, ವೆರೈಟಿ ವೈಸ್ ಹೋಗ್ತದೆ.
ಹಾ, ಚಲೋ. ಹಾ ರೀ
ಬಂದ್ ಸರ್, ಒಬ್ರು ಅಲ್ಲಿ ಮುಂದೆ ಕುಂಡ್ರಾಕ ಒಬ್ರು ಬೇಕಾಗಿತ್ತು ನಮ್ಗೆ.
ಹಾ ರೀ.
ಬಂದೆ ನಿಮ್ ಸಂಬಂಧ ಲಗ್ಗ ಜೋಡಿಸಿ
ನೋಡಿ ಸ್ನೇಹಿತರೆ, ಇವೆಲ್ಲ ಮದ್ವಿ ಜವಳಿ ತೆಗ್ಸಾಕ್ ಬಂದವ್ರ ನೋಡ್ರಿ.
ಡಿಸೈನ್ ಕಮ್ಮಿ ಸರ್ ಬಂದ್ರಿ.
ಓಕೆ ಸರ್, ಹಾಕ್ತೇನೆ. ಒಟ್ಟ ಬಾಳ ಮಂದಿ ಕೇಳತ್ತಿದ್ರ ಅದು ಹೋಲ್ಸೇಲ್, ಇದು ಹೋಲ್ಸೇಲ್ ಸಾರಿದ ವಿಡಿಯೋ ಮಾಡ್ರಿ ಅಂತ ಬಾಳ ಮಂದಿ ಕೇಳತ್ತಿದ್ರ.
ಬನ್ನಿ ಸರ್. ಹೌದ್ರಿ
ನೀವು Hubli Hubli ಬಾಳ ಮಂದಿ ಕೇಳಾಕತ್ತೀರಿ ಸುತ್ತಮುತ್ತನವ್ರಿ.
ಸರ್, ಇದೆಲ್ಲ ಹೋಲ್ಸೇಲ್ ಮಾರ್ಕೆಟ್ ರೆಡಿಮೇಡ್.
ಅದ ರೀ ಪೂರಾ ಎಲ್ಲ ಕಂಚಗಾರ ಗಲ್ಲಿ ಒಳಗೆ saree market, saree section ಮತ್ತೆ ಯಾವ್ದ್ರಿ?
ಹೌದು, ಇದೆಲ್ಲ ಕಂಚಗಾರಗಲ್ಲಿ ಮೇನ್ readymade section, saree section, readymade section,
ಹಾ ಹಾ ರೆಡಿ ರೆಡಿಮೇಡ್ ಸಿಗ್ತೈತಿ.
readymade section ಇದೆ ನಮ್ದೇ ಹೋಲ್ಸೇಲ್ ಅದ, ದೀಪಕ್ ಸಿಂಡಿಕೇಟ್.
ಹಾ, ಮುಂದಿಂದ್ರಿ
ಹಾ, ಇದ್ರ ಲೈನ್ ಅಲ್ಲೇ ಅಪೋಸಿಟ್ ಲೈನ್ ದಾಗ.
ಆಚೆ ಕಡೆ ಐತೇನ್ರಿ?
ಹಾ, ಆ ಕಡೆ ಲೈನ್ ದೀಪಕ್ ಸಿಂಡಿಕೇಟ್ ಅಂತ.
ಹಾ ಹಾ ನೋಡ್ತೇನೆ, ಅಲ್ಲಿ ಒಂದ್ ರೌಂಡ್ ಹೋಗೋದಾರ ಹೋಗ್ಬರ್ತೇನೆ.
ಹೋಗಿ ಬನ್ನಿ, ಹೋಗಿ ಬನ್ನಿ.
ಓಕೆ, thanks sir, ಬರ್ತೇನ್ರಿ.
Welcome sir.
ನೋಡಿ ಸ್ನೇಹಿತರೆ, ನೀವು ಬೇಕಾದಾಗ ಬರ್ರಿ, ನಿಮಗೆ ಬಾಳ ಇದನ್ ಮಾಡ್ಕೊಡ್ತಾರ ಅವ್ರ.
नहीं अम्मा
ನೋಡ್ರಿ ಇಲ್ಲಿ ಮದ್ವಿ ಮತ್ತ ಇವ್ ನೋಡ್ರಿ ಈ ತರ ನೋಡ್ರಿ ಇಲ್ಲಿ ಈ ತರ. ಆಮೇಲೆ ಅಂಗಡಿ ಇಡೋರ್ನು ಬಂದು ಹೋಯ್ತಾರ ಸ್ನೇಹಿತರೆ ನೋಡ್ರಿ. ಸರ್, ಎಲ್ಲಾ ತಗೊಂಡೇನ್ ಡೀಟೇಲ್ ಹಾಕ್ತೇನೆ ಎಡಿಟ್ ಮಾಡಿ. ಆಮೇಲೆ ನಿಮ್ದು ಇನ್ನೊಂದು ದೀಪಕ್ ಅಂತ ಯಾವ್ದೋ ಶಾಪ್ ಐತೆ ಅಂತ ಹೇಳ್ತಿದ್ರು ಅವ್ರು.
ಹೌದು, ರೆಡಿಮೇಡ್ ರೆಡಿಮೇಡ್ ಬೇಕಾಗಿಲ್ಲ.
ರೆಡಿಮೇಡ್ ಆದ್ ಬೇಡ, ಇದ ಮೇನ್ ನಮ್ ಮದ್ವಿ ಮದ್ವಿದನ ಬೇಕಾಗಿತ್ತು, ಮತ್ತೆ ಅಂಗಡಿ ತೆಗೋರಿಗೆ ಬೇಕಾಗಿತ್ರಿ ಅದು ಮದ್ವಿ ಮತ್ತೆ ಅಂಗಡಿ ಹೊಸದಾಗಿ ಚಾಲೂ ಮಾಡೋರು. ನೀವು ಟ್ರೈನಿಂಗ್ ಕೊಡ್ತಾರಲ್ಲ ಅಂಗಡಿ ಯಾವ್ದಾರ ಚಾಲೂ ಮಾಡೋರಿಗೆ, ಅಂದ್ರೆ ಈಗ ಒಂದು ಮಾಲ್ ಒಯ್ದ್ರೆ ಒಂದ್ ಐದ್ ತಿಂಗಳ ಆದ್ಮೇಲೆ ಇದಾತಂದ್ರ ಏನಾರ ಚೇಂಜಸ್ ಮಾಡ್ಬೋದು.
ಅದೆಲ್ಲ ಹೇಳ್ತೀನಿ ಅವ್ರು.
ಓಕೆ, ಒಟ್ಟು ನೀವು ಟ್ರೈನಿಂಗ್ ಕೊಡ್ಬೇಕು ನೋಡ್ರಿ. ಒಟ್ಟು ಸ್ನೇಹಿತರೆ, ನೀವು ಅಂಗಡಿ
ಹೇಳಿ ಸೆಂಟರ್ ತೆಗೆದು ಬಿಡೋದು ಬೇಕಾದ್ರೆ ಏನ್ ನಮ್ಮ ಪ್ರೀತಿ.
ಬರ್ತೇನೆ ಸರ್, ಲಾಸ್ಟ್ ಸಿಗೋಣ್ರಿ. ಇದು ಹಾಕಿರ್ತೇನೆ ಕಾರ್ಡ, ನಿಮ್ ನಂಬರಿಗೆ ಲಿಂಕ್ ಕಳಿಸ್ತೇನೆ ವಿಡಿಯೋ ಆದ್ಮೇಲೆ. ನೋಡಿ ಸ್ನೇಹಿತರೆ, ಇಷ್ಟು ಫ್ರೆಶ್ ಐತ್ ನೋಡ್ರಿ ಅಂಗಡಿ. ನೋಡಿ ಸ್ನೇಹಿತರೆ, ಎಷ್ಟು ಫ್ರೆಶ್ ಐತಿ ಇಲ್ಲ. ಓ ಮೈ ಗಾಡ್, ಎಲ್ಲ ಹೋಲ್ಸೇಲ್ saree ಸ್ನೇಹಿತರೆ ನೋಡ್ರಿ. ಇವೆಲ್ಲ ನೋಡ್ರಿ, ಇವೆಲ್ಲ ಪಾರ್ಸಲ್ ಹೋಗು ನೋಡ್ರಿ, ಪ್ಯಾಕ್ ಮಾಡಿಟ್ರಲ್ಲ ಎಲ್ಲ ಪಾರ್ಸಲ್ ಹೋಗೋದು ಈಗ. ಅಂದ್ರೆ ಎಲ್ಲ ಬುಕ್ ಮಾಡಿ ಈಗ ಯಾವ್ರಿ ಇವ್ರ. ಬಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡಿದ್ರೆ ಸ್ನೇಹಿತರೆ, ನೀವು ಬಟ್ಟೆ ಏನ್ ಕೆಡೋದಿಲ್ಲ ಏನಿಲ್ಲ, ಬೇಕಾದಂಗ ಲಾಭ ಮಾಡ್ಕೋಬಹುದು ನೀವು. ನಮ್ ಬೀಚ್ ಲಾಭ ಮಾಡ್ಕೋಬಹುದು ನೋಡ್ರಿ, ಸಿಕ್ಕಾಪಟ್ಟಿ ಲಾಭ. ಮತ್ ಇವ್ರ ಹೋಲ್ಸೇಲ್ ಒಳಗ ನೀವು ತಗೊಂಡ್ರಿ ಅಂದ್ರ ಐದ್ನೂರ್ ರೂಪಾಯಿ saree ಎರಡ್ನೂರ ಐವತ್ತು ರೂಪಾಯಿ ಕೊಡ್ತಾರ ಅಂದ್ರ ಮತ್ತೆ ಫಿಫ್ಟಿ ಪರ್ಸೆಂಟ್ ನಿಮ್ಗೆ ಲಾಭ ಇರ್ತೈತೆ ಸ್ನೇಹಿತರೆ.
ನೋಡ್ರಿ ಇಲ್ಲಿ ಈ ತರ ಇದೆಲ್ಲ ಕಂಚಗಾರ ಗಲ್ಲಿ ಅಂತಿದೆ ನೋಡ್ರಿ ಇಲ್ಲಿ. ಇದೈತ್ಲ ಇವೆಲ್ಲ ಈ ತರದ ಇದೆ ಸಾರಿ ಅಂಗಡಿ ಇದು ಮಾರ್ಕೆಟ್ ನೋಡ್ರಿ. ಇದೆಲ್ಲ ಪೂರ್ತಿ ಎಲ್ಲ ಸಾರಿ ಅಂಗಡಿ ನೋಡ್ರಿ ಇಲ್ಲಿ. ಇವೆಲ್ಲ ಸಾರಿ ಅಂಗಡಿ ಮಾರ್ಕೆಟ್ ನೋಡ್ರಿ. ಇವೆಲ್ಲ ಹೋಲ್ಸೇಲ್ ಅಂಗಡಿ ನೋಡ್ರಿ ಸ್ನೇಹಿತರೆ. ಇಲ್ಲ ಇಲ್ಲ ಎಲ್ಲ ಹೋಲ್ಸೇಲ್ ಅಂಗಡಿ ಇವೆಲ್ಲ ನೋಡ್ರಿ ಇಲ್ಲಿ. ಇಷ್ಟು ಹೋಲ್ಸೇಲ್ ಅಂಗಡಿ ಇವೆಲ್ಲ. ಇದು ಹೋಲ್ಸೇಲ್. ಲಾಸ್ಟ್ ಟೈಮ್ ಬಾಳ ಮಂದಿ ಕೇಳಾಕತ್ತಿದ್ರೆ ಹೋಲ್ಸೇಲ್ ಅಂಗಡಿ ಬಗ್ಗೆನ ಮಾಡ್ರಿ ಅಂತ ಹೇಳಿ ನೋಡ್ರಿ. ಇದೆಲ್ಲ ಹೋಲ್ಸೇಲ್ ಅಂಗಡಿನ ನೋಡಿ ಸ್ನೇಹಿತರೆ, ಎಲ್ಲ ಹೋಲ್ಸೇಲ್ ಅಂಗಡಿನೇ ಇದೆ. ಈ ತರ ಇವೇನಲ್ಲ ಇವೆಲ್ಲ ಎಲ್ಲ ಸಾರಿ ಅಂಗಡಿ ಈ ಟೈಪ್.